ನೋಡ್ರಿ, ತಂಗಿಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ ಅಲ್ವಾ? ಸೂಪರ್ ಆಗಿದೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ LuckyTeju. ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ತ್ರೀ ಡೇಸು ನನ್ನ ತಂಗಿಗೋಸ್ಕರ ಅವಳ ಕೆಲಸನ ಮಾಡ್ತಾಯಿದ್ದೀನಿ. ಏನೇನು ಕೆಲಸ ಮಾಡ್ತೀನಿ, ಏನೇನು ಇರುತ್ತೆ ಎಲ್ಲ ಡೀಟೇಲ್ ಇವತ್ತು ನೋಡೋಣ. ತ್ರೀ ಡೇಸ್ ನನ್ನ ತಂಗಿಗೆ ಡೆಡಿಕೇಶನ್ ಮಾಡ್ತಾಯಿದ್ದೀನಿ. ಅವಳ ಕೆಲಸನೇ ಮಾಡಿ ಮುಗಿಸ್ತಾ ಇದ್ದೀನಿ. ಇವತ್ತು ಏನೇನು ಕೆಲಸ ಮಾಡ್ತೀನಿ ಅಂತ ನೋಡೋಣ. ಮೊದಲಿಗೆ ಬೆಳಗ್ಗೆ ಎದ್ದು ಇಡ್ಲಿ ವಡ ಮಾಡಿದ್ದೆ, ಉದ್ದಿನ ವಡ. ನಮ್ಮ ಮನೆಯವರು ತಿಂದು ಬ್ಯಾಂಕಿಗೆ ಹೋದರು. ಅವಳಿಗೆ ಎಣ್ಣೆ, ಗಾಣದ ಎಣ್ಣೆ ಎಲ್ಲ ತೊಗೊಂಡಿದ್ದೆ, ಒಣ ಮೆಣಸಿನ್ಕಾಯಿ ಎಲ್ಲ ತೊಗೊಂಡಿದ್ದೆ ಬ್ಯಾಡಗಿದು. ಅದನ್ನು ಕಟ್ಗಳಿಸ್ಬೇಕು, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಕಳ್ಸೋಣ ಅಂತೇಳಿ ಒಣ ಮೆಣಸಿನ್ಕಾಯಿನ ಬಿಸಿಲಿಗೆ ಒಣಗಿಸ್ತಾ ಇದ್ದೀನಿ. ಅಂದರೆ ಅವಳು ಅದೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ, ಹಾಗಾಗಿ ನಾನೇ ಎಲ್ಲ ಅದನ್ನು ಒಣಗಿಸ್ಬಿಟ್ಟು ಟೂ ಡೇಸ್ ಒಣಗಿಸ್ಬೇಕು. ಆಮೇಲೆ ನೆಟ್ ನೆಕ್ಸ್ಟ್ ಅದು ತೊಟ್ಟು ಬಿಡಿಸ್ಬೇಕು, ಆಮೇಲೆ ಗಿರಣಿಗೆ ಹಾಕಿ ಕಳಿಸ್ಬೇಕು ಅಂತೇಳಿ ತೊಗೊಬಂದು ನೆಕ್ಸ್ಟ್ ಡೇನೇ ನಾನು ಒಣಗಿಸ್ತಾ ಇದ್ದೀನಿ. ಒಂದು ಟೂ ಡೇಸ್ ಒಣಗಿಸಿದ ಮೇಲೆ ಗಿರಣಿಗೆ ಹಾಕಿಸ್ಕೊಬರ್ಬೇಕು. ನೋಡಿ, ಇದ್ರ ಮೇಲೆ ಹಾಕಿದ್ದೀನಿ, ಕೆಳಗಡೆ ಏನೂ ಹಾಸಿಲ್ಲ ನಾನು. ಎಲ್ಲ ಕಸ ಗುಡಿಸ್ಬಿಟ್ಟು ಧೂಳೆಲ್ಲ ತೆಗೆದು ಅದ್ರ ಮೇಲೆ ಹಾಕಿದ್ದೀನಿ.
ಮೆಣಸಿನ್ಕಾಯಿ ಒಣಗಿ ಬಂದಿದ್ದೀನಿ. ಇವಾಗ ಸಂಜೆವರೆಗೂ ಅದು ಒಣಗಬೇಕು. ನನ್ನ ತಂಗಿ ಒಂದು ಎರಡು ಕೆ ಜಿ ತೊಗೊಂಡಿದ್ದೆ. ಅವಳು ನನಗೆ ಕೆಲಸ ಹಚ್ಚಿದಾಳೆ, ಒಣಗಿಸಿ ಅದ್ರ ತೊಟ್ಟು ಬಿಡಿಸಿ ಮಿಷಿನಿಗೆ ಹಾಕಿಸಿ ರೆಡಿ ಮಾಡಿಕೊಡು ಅಂದಿದ್ದಾಳೆ. ನೋಡ್ರಿ, ತಂಗಿಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ ಅಲ್ವಾ? ಇವಾಗ ತಿಂಡಿ ತಿನ್ನೋಣ. ಇವತ್ತು ಇಡ್ಲಿ ಮತ್ತೆ ಉದ್ದಿನ ವಡ ಮಾಡಿದ್ದೆ. ಇನ್ನೊಂದೆರಡು ವಡ ಹಾಕ್ಕೊಂಡು ಇಡ್ಲಿ ವಡ ತಿಂತೀನಿ ಫಸ್ಟ್. ಫಸ್ಟ್ ಕೈನ ನೀರಲ್ಲಿ ಹಾಕ್ಕೋಬೇಕು, ಆಮೇಲೆ ಉದ್ದಿನ ಹಿಟ್ಟನ್ನ ತಗೋಬೇಕು. ಹೀಗೆ ರೌಂಡ್ ಶೇಪ್ ಮಾಡಿ ನೀರಲ್ಲಿ ಹೆಬ್ಬೆರಳನ್ನ ಅದ್ದಿ ಸೈಡಲ್ಲಿ ಸ್ವಲ್ಪ ಹೋಲ್ ಮಾಡಿ ಹೀಗೆ ಹಾಕಿದ್ರೆ ಫಿನಿಶ್, ಉದ್ದಿನ ವಡ ರೆಡಿ ಆಗುತ್ತೆ. ಒಂದು ಮೂವತ್ತು ಸೆಕೆಂಡ್ ಹಾಗೆ ಬಿಡಬೇಕು.
ಕಂದು ಬಣ್ಣ ಬರೋವರೆಗೂ, ಗೋಲ್ಡನ್ ಕಲರ್ ಬರೋವರೆಗೂ ಅದನ್ನ ಎಣ್ಣೆಯಲ್ಲಿ ಕರಿಬೇಕು. ಸೂಪರ್ ಆಗಿ ಬಂದಿದೆ. ಚಟ್ನಿ, ಚಿಕನ್ ಸಾಂಬಾರ್, ಉದ್ದಿನ ವಡ, ಇಡ್ಲಿ ಮಸ್ತಾಗಿರುತ್ತೆ ಚಿಕನ್ ಸಾಂಬಾರಲ್ಲಿ. ಸೌಂಡ್ ಕೇಳಿಸ್ತಿದ್ಯಾ? ಸೂಪರ್ ಆಗಿದೆ. ಸಿಹಿ ಕಹಿ ಚಂದ್ರು ಸರ್ ತರ ಚೆನ್ನಾಗಿ ಬಂದಿದೆ.
ನೆಕ್ಸ್ಟು ಅವತ್ತು ಅವತ್ತಿನ ದಿನ ಸಂಜೆ ಮತ್ತೆ ಒಣಗಿಸಿರೋ ಅಂಥ ಮೆಣಸಿನ್ಕಾಯಿನ ತೊಗೊಬಂದು ಇವಾಗ ತೊಟ್ಟು ಬಿಡಿಸ್ತಾ ಇದ್ದೀನಿ.
ತಿಂದು ಆಮೇಲೆ ಸಿಗ್ತೀನಿ.
ಸ್ವಲ್ಪ ಒಣಗಿದೆ, ಇವಾಗ ಬಿಡಿಸ್ಲಿಕ್ಕೆ ಈಸಿ ಆಗುತ್ತೆ ಅಂತೇಳಿ ಬಿಡಿಸ್ತಾ ಇದ್ದೀನಿ. ತುಂಬ ದಪ್ಪ ಇರುತ್ತೆ, ಒಂದು ಒನ್ ಡೇಗೆಲ್ಲ ಅದು ಒಣಗೋದಿಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಟೂ ತ್ರೀ ಡೇಸ್ ಆದರೂ ಒಣಗಿಸ್ಬೇಕಾಗುತ್ತೆ. ಇವಾಗ ಅದನ್ನು ತೊಟ್ಟು ಬಿಡಿಸಿ ನೆಕ್ಸ್ಟ್ ಇನ್ನೊಂದು ದಿನ ಅದನ್ನು ಒಣಗಿಸಿ ಆಮೇಲೆ ಗಿರಣಿಗೆ ಹಾಕಿಸ್ತೀನಿ.
ನಾಳೆ ಒಂದಿನ ಒಣಗಿಸ್ಬೇಕು.
ತುಂಬ ಘಾಟಾಗ್ಬಿಟ್ಟಿತ್ತು, ತುಂಬ ಕೆಮ್ಮೆಲ್ಲ ಬಂತು. ಹಾಗಾಗಿ ಸ್ವಲ್ಪ ಮೂಗಿಗೆ ಬಟ್ಟೆ ಅದು ಕಟ್ಕೊಂಡು ನಾನು ಕೆಲಸನ ಮಾಡ್ತಾಯಿದ್ದೀನಿ. ಇವಾಗ ಮುಗ್ದಿದೆ ಅದು. ನೆಕ್ಸ್ಟ್ ಡೇ ಮತ್ತೆ ಅದನ್ನು ಇವಾಗ ಒಣಗಿಸ್ತಾ ಇದ್ದೀನಿ. ಒಂದು ಕವರ್ ಮೇಲೆ ಹಾಕ್ತಾಯಿದ್ದೀನಿ. ತೊಟ್ಟು ಬಿಡಿಸಿದರೆ ಅದ್ರದ್ದು ಬೀಜ ಎಲ್ಲ ಹೊರಗೆ ಬಂದುಬಿಡುತ್ತೆ, ಅಂದರೆ ವೇಸ್ಟ್ ಆಗುತ್ತೆ ಅಂತೇಳಿ ಕವರ್ ಮೇಲೇ ಹಾಕಿ ಒಣಗಿಸ್ತಾ ಇದ್ದೀನಿ. ಮೆಣಸಿನ್ಕಾಯಿ ತೊಟ್ಟು ಬೆರಿಕೆನೆ ಮಿಷಿನಿಗೆ ಗಿರಣಿಗೆ ಹಾಕಿಸ್ತಾರೆ. ಬಟ್ ಹಾಗೆ ಮಾಡಿದರೆ ಅದು ಅಷ್ಟು ಸರಿ ಅನಿಸೋದಿಲ್ಲ, ಹಿಟ್ಟಿಟ್ಟು ಬೂದು ಬೂದಿ ಆಗಿಬಿಡುತ್ತೆ, ಕಲರ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ತೊಟ್ಟು ಬಿಡಿಸ್ಬಿಟ್ಟೆ ನಾವು ಗಿರಣಿಗೆ ಹಾಕಿಸ್ಕೋಬೇಕು. ಇವಾಗ ನಾನು ಗಿರಣಿಗೆ ಬಂದಿದ್ದೀನಿ, ಹೇಗೆ ಹಾಕ್ತಾರೆ ಅನ್ನೋದನ್ನು ಸಹ ಇವತ್ತು ನೋಡೋಣ. ತುಂಬ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ. ಈಗ ಎರಡು ಕೆ ಜಿ ಇದ್ದಿದಂಥ ಮೆಣಸಿನ್ಕಾಯಿ ಒಂದು ಕೆ ಜಿ ಏಳ್ನೂರ ಎಂಬತ್ತು ಗ್ರಾಮ್ ಆಗಿದೆ, ಏಕೆಂದರೆ ತೊಟ್ಟು ಬಿಡಿಸಿದ್ನಲ್ಲ ಹಾಗಾಗಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆನೂ ತೊಗೊಬಂದಿದ್ದೀನಿ. ಅದನ್ನು ಹಾಕ್ಬಿಟ್ಟು ಅವರು ಕುಟ್ತಾರೆ, ಮಿಷಿನ್ನಲ್ಲಿ ಕುಟ್ಸೋದಿದು ತುಂಬ ಚೆನ್ನಾಗಿರುತ್ತೆ. ನಾವು ಗೆ ಮಿಷಿನ್ನಿಗೆ ಈ ಜೋಳ ರಾಗಿ ಅದನ್ನು ಹಾಕ್ತಾರಲ್ಲ, ಆ ಥರದ ಮಿಷಿನ್ನಿಗೆ ಹಾಕಿದರೆ ಅಷ್ಟು ಸರಿ ಅನ್ಸೋದಿಲ್ಲ ಅಂತೇಳಿ ಈಗ ಎಲ್ಲ ಕಡೆ ಕುಟ್ಟೋ ಮಿಷಿನ್ನು ಸಹ ಬಂದಿದೆ.
ಕುಟ್ಟಿಸ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ಅದನ್ನು ಕುಟ್ಟಿಸ್ತಾ ಇದ್ದೀನಿ. ಈ ಎರಡು ಕೆ ಜಿ ಮೆಣಸಿನ್ಕಾಯಿ ಕುಟ್ಸೋದಕ್ಕೆ ಒಂದು ಅರ್ಧ ಗಂಟೆಯಷ್ಟು ಟೈಮ್ ತಗೋತು. ಒಂದು ಟೂ ಟೈಮ್ಸ್ ಅವರು ಅದನ್ನು ತೆಗೆದ್ಬಿಟ್ಟು ಹಾಕಿ ಎರಡು ಟೈಮ್ಸ್ ಅದನ್ನು ಮಯಸ್ ಮಾಡ್ತಾರೆ, ನುಣ್ಣಗೆ ಮಾಡ್ತಾರೆ. ಅದು ಕುಟ್ಟೋವಾಗ ತುಂಬ ಘಾಟ್ ಆಗಬಾರ್ದು ಅಂತ ಹೇಳಿ ಸ್ವಲ್ಪ ಎಣ್ಣೆನೂ ಸಹ ಹಾಕ್ತಾರೆ. ಎಣ್ಣೆ ಹಾಕಿದರೆ ಸ್ಪ್ರೆಡ್ ಆಗೋದಿಲ್ಲ ಘಾಟು ಅಂತ ಹೇಳಿ. ಇವಾಗ ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಎರಡೂ ಸಹ ಹಾಕ್ಬಿಟ್ಟು ಅವರು ರೆಡಿ ಮಾಡಿ ಕೊಡ್ತಾರೆ. ಈ ಬ್ಯಾಡಗಿ ಮೆಣಸಿನ್ಕಾಯಲ್ಲಿ ಅಡುಗೆ ಸೂಪರಾಗುತ್ತೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಕಲ್ಲರು ಸಹ ಅಷ್ಟೇ ಚೆನ್ನಾಗಿರುತ್ತೆ. ಹಾಗಾಗಿ ಜಾಸ್ತಿ ನಾನು ಬ್ಯಾಡಗಿ ಮೆಣಸಿನ್ಕಾಯಲ್ಲೇ ಅಡುಗೆ ಅದು ಮಾಡ್ತೀನಿ. ಯಾಕೆಂದರೆ ಖಾರನೂ ಇರಲ್ಲಲ್ಲ, ನಾವು ಜಾಸ್ತಿ ಖಾರ ತಿನ್ನೋದಿಲ್ಲ. ಹಾಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿನೇ ಜಾಸ್ತಿ ಯೂಸ್ ಮಾಡೋದು. ಇವಾಗ ನನ್ನ ತಂಗಿನೂ ಅದೇ ಬೇಕು ಅಂತ ಹೇಳಿದ್ಲು. ಹಾಗಾಗಿ ಒಂದೆರಡು ಕೆ ಜಿ ಎಲ್ಲ ತೊಗೊಬಂದು ಗಿರಣಿಗೆ ಹಾಕ್ಸಿ ಕೊಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಇದು ಆಲ್ರೆಡಿ ಇವಾಗ ರೆಡಿ ಆಗಿದೆ. ಈಗ ಎರಡು ಟೈಮ್ ಅದನ್ನು ಹಾಕ್ತಾರೆ. ಇವಾಗ ಒಂದು ಟೈಮ್ ಅದು ಸಣ್ಣಗಾದಮೇಲೆ ಜರಡಿ ಹಿಡಿತಾರೆ. ನಾವು ಹೆಂಗೆ ಮನೇಲಿ ಜರಡಿ ಹಿಡಿತೀವಲ್ಲ ಅದೇ ಥರ ಮಿಷಿನ್ ಇದೆ ರೆಡಿ, ಅದರಲ್ಲಿ ಜರಡಿ ಹಿಡಿತಾ ಇದ್ದಾರೆ ನೋಡಿ. ಮತ್ತೆ ಇನ್ನೊಮ್ಮೆ ಅದನ್ನು ಹಾಕಿಬಿಟ್ಟು ಮತ್ತೆ ಸಣ್ಣಗೆ ಮಾಡ್ತಾರೆ. ಒಂದು ಟೂ ಟೈಮ್ಸು ಹೀಗೆ ಮಾಡಿ ಅದನ್ನು ಸಣ್ಣಗೆ ಮಾಡ್ತಾರೆ. ಕಲರ್ ನೋಡಿ ಹೇಗಿದೆ, ಕೆಂಪು ಕಲರ್ ಇದೆ. ಕಲರ್ ಮಾತ್ರ ಮಸ್ತಾಗಿರುತ್ತೆ. ಟೇಸ್ಟು ಸಹ ಅಷ್ಟೇ, ಅಡುಗೆಯಲ್ಲಿ ತುಂಬ ಟೇಸ್ಟ್ ಕೊಡುತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ. ಇವಾಗ ಇನ್ನೊಂದು ಟೈಮು ಅದನ್ನು ಹಾಕುವಾಗ ಸ್ವಲ್ಪ ಉಪ್ಪು ಹಾಕಿದರು. ತುಂಬ ಉಪ್ಪು ಹಾಕ್ಬಿಟ್ರೆ ಅಡುಗೆಗೂ ಉಪ್ಪು ಹಾಕಿರ್ತೀವಿ, ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ನಾನೇ ಸ್ವಲ್ಪ ಹಾಕೋಕೆ ಹೇಳಿದೆ, ಅವರು ತುಂಬ ಜಾಸ್ತಿ ತೊಗೊಂಡಿದ್ರು ಉಪ್ಪು. ಇವಾಗೆಲ್ಲ ರೆಡಿ ಆಗಿದೆ ಅದು. ನಾನು ಸ್ವಲ್ಪ ಉಪ್ಪದು ಜಾಸ್ತಿ ತೊಗೊಬಂದಿದ್ದೆ, ಅದನ್ನು ಕವರಲ್ಲಿ ಹಾಕಿ ಇಟ್ಕೋತಾ ಇದ್ದೀನಿ. ಹಾಂ ನೋಡಿ, ಇದು ಫುಲ್ ರೆಡಿಯಾಗಿದೆ ಒಣ ಮೆಣಸಿನ್ಕಾಯಿ.
ಒಂದು ಬ್ಲೇಡ್ ಇರುತ್ತೆ ಕೆಳಗಡೆ, ಮತ್ತು ಎರಡು ಕುಟ್ಟೋ ಥರದ್ದು ಒಂದು ಕಬ್ಬಣದ್ದಿರುತ್ತೆ, ಅದರಿಂದ ತುಂಬ ಚೆನ್ನಾಗಿ ನಯಾಸ ಆಗುತ್ತೆ. ಈಗ ಒಂದು ಕೆ ಜಿ ಒಂಬೈನೂರ ಎಂಬತ್ತು ಗ್ರಾಮ್ ಆಗಿದೆ. ಕುಟ್ಟಿದ ಮೇಲೆ ಸ್ವಲ್ಪ ಉಪ್ಪು ಅದು ಹಾಕಿರ್ತೀವಲ್ಲ, ಹಾಗಾಗಿ ಅದು ಅಷ್ಟಾಗುತ್ತೆ. ನೆಕ್ಸ್ಟು ಗಿರಣಿ ಎಲ್ಲ ಹಾಕಿಸ್ಕೊಂಡು ಮನೆಗೆ ಬಂದ್ವಿ. ಇಷ್ಟು ಅವಳದು ರೆಡಿ ಮಾಡಿದ್ದೀನಿ. ಒಂದು ಎರಡು ಕೆ ಜಿ ಶೇಂಗಾ ಎಣ್ಣೆ, ಎರಡು ಕೆ ಜಿ ಕುಸ್ಬಿ ಎಣ್ಣೆ, ಮತ್ತು ಒಂದು ಒಂದು ಕೆ ಜಿ ಹೆಸ್ರು ಕಾಳು ಮತ್ತು ಮಡಿಕೆ ಕಾಳು, ಇದು ಜವಾರಿದು ಸಣ್ಣ ಕಾಳು, ಮತ್ತು ಖಾರ ಪುಡಿ. ಇಷ್ಟು ಅವಳದು ಸಾಮಾನು ರೆಡಿಯಾಗಿದೆ. ಬಾಕ್ಸಿಗೆ ಹಾಕಿ ಇಡ್ತಾಯಿದ್ದೀನಿ. ನೆಕ್ಸ್ಟು ಇನ್ನೊಂದು ಬಾಕ್ಸಲ್ಲಿ ಏನಿದೆ ಅಂದರೆ, ನಮ್ಮ ಅತ್ತೆಮ್ಮ ಒಬ್ಬರು, ಅವರು ಸಹ ಗಾಣದೆಣ್ಣೆ ತೊಗೊಬರ್ರಿ ನಮಗೂ ಅಂತ ಅಂದರು. ಒಂದು ಐದೈದು ಕೆ ಜಿ ಎಲ್ಲ ತೊಗೊಬಂದಿದ್ದೀನಿ ಅವರಿಗೂ ಸಹ. ಇಷ್ಟು ತಂಗಿ ಕೆಲಸ ಮತ್ತು ಅತ್ತೆ ಅವ್ರದ್ದು ಕೆಲಸ ಮಾಡಿ ಮುಗಿಸಿದ್ದೀನಿ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದಲ್ಲಿ ಒಂದು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದಂಥ ಎಲ್ಲರಿಗೂ thank you so much.